ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumtaz Abdul Nelyadka. Thank you, thank you so much Mota Bhai. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಶುರು ಮಾಡೋದಕ್ಕೂ ಮುನ್ನ ನಾನು ಈ ದೇಶದ ದಕ್ಷ ಗೃಹ ಮಂತ್ರಿ ಚಾಣಕ್ಯ amithshah ಅವರಿಗೆ ಧನ್ಯವಾದವನ್ನ ಹೇಳಿರೋದಕ್ಕೆ ಏನ್ ಕಾರಣ ಗೊತ್ತಾ? ಒಬ್ಬ ಲೇಡಿ ಚೇತನ್ ಅಹಿಂಸಾಳನ್ನ ಭಾರತದಿಂದ ಒದ್ದು ಓಡಿಸಿದ್ದಕ್ಕೆ, ಏರ್ಪೋರ್ಟ್ ಇಂದ ಆಚೆ ಬರೋದಕ್ಕೂ ಬಿಡದಿರೋ ಹಾಗೆ ವಾಪಸ್ landon ಫ್ಲೈಟ್ ಅನ್ನ ಹತ್ತಿಸಿ ಪರ್ಮನೆಂಟ್ ಆಗಿ ಟಾಟಾ ಬಾಯ್ ಬಾಯ್ ಹೇಳಿದ್ದಕ್ಕೆ. ಎಸ್ ವೀಕ್ಷಕರೇ, ವಿಚಾರ ತುಂಬಾ ಇಂಟ್ರೆಸ್ಟಿಂಗ್ ಇದೆ. ಈಕೆ ಹೆಸರು nitashakaul. ಇವಳ ಬಗ್ಗೆ ಗೂಗಲ್ ಅಥವಾ ವಿಕಿಪೀಡಿಯಾದಲ್ಲಿ ಹುಡುಕಾಡಿದ್ರೆ ಈಕೆ ಈ ಜಗತ್ತಿನ ಟಾಪ್ ಫೈವ್ ಜ್ಞಾನಿಗಳಲ್ಲಿ ಒಬ್ಬಳು ಅನ್ನೋ ರೇಂಜಿಗೆ ಬಿಲ್ಡಪ್ ಲೇಖನಗಳು ಕಾಣಿಸುತ್ತವೆ. ಈಕೆ ಜ್ಞಾನ, ವಿದ್ವತ್ತು, ಇಂಟಲೆಕ್ಚುವಲ್ ಎಲಿಮೆಂಟ್ಸ್ ಇದರ ಬಗ್ಗೆ ಭಾರಿ ಭಾರಿ ಹೊಗಳಿಕೆಗಳೇ ಕಾಣಿಸುತ್ತವೆ. ಇನ್ನು ಈಕೆ ಟ್ವಿಟರ್ ಹ್ಯಾಂಡಲ್ ಗಮನಿಸಿ ಬೇಕಾದ್ರೆ ಒಂದ್ಸಲ, Professor Nitasha Kaul P H D. So ಅರ್ಥ ಮಾಡ್ಕೊಳ್ಳಿ, ಇದು ತಮ್ಮ ಬೆನ್ನನ್ನ ತಾವೇ ತಡ್ಕೊಳ್ಳುವಂತಹ ಕ್ಯಾರೆಕ್ಟರ್. ಸುತ್ತಲ ಜೀವಿಗಳ ಪಟಾಲಮನ್ನು ಇಟ್ಕೊಂಡು ಬಹುಪರಾಗ್ ಬಹುಪರಾಗ್ ಹಾಡಿಸ್ಕೊಳ್ಳುವಂತಹ ಕ್ಯಾರೆಕ್ಟರ್ ಇದು. ಆದರೆ ಈ nitashakaul ಟಿಪಿಕಲ್ ಚೇತನ್ ಅಹಿಂಸಾನ ಫೀಮೇಲ್ ವರ್ಷನ್ ಅಷ್ಟೇ. ಈ ಹೆಂಗಸು ಫೆಬ್ರವರಿ ಇಪ್ಪತ್ತ ನಾಲ್ಕು ಹಾಗೆ ಇಪ್ಪತ್ತ ಐದರಂದು ಬೆಂಗಳೂರಲ್ಲಿ ನಡೆದಂತಹ ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶಕ್ಕೆ ಮುಖ್ಯ ಆಹ್ವಾನಿತೆ ಅಂತ. ಎಸ್, ಕರ್ನಾಟಕ ಸರ್ಕಾರ ಈ ನಿತಾಶಾ ಕೌಲಳನ್ನ ಏರ್ ಟಿಕೆಟ್ ಬುಕ್ ಮಾಡಿಸಿ, ವೀಸಾ ರೆಡಿ ಮಾಡಿಸಿ, ಬೆಂಗಳೂರಲ್ಲಿ ಉಳ್ಕೊಳ್ಳೋದಕ್ಕೆ ಎಲ್ಲಾ ವ್ಯವಸ್ಥೆಯನ್ನ ಮಾಡಿಸಿ ಕಾಯ್ತಾ ಕೂತಿತ್ತು. ಈಗ ಎರಡು ದಿನದ ಸಮಾವೇಶದಲ್ಲಿ ಭಯಾನಕ ಭಾಷಣವನ್ನ ಮಾಡೋದಕ್ಕೆ ಸಿದ್ಧಳಾಗಿ ಬಂದಿದ್ಲು ಕೂಡ. ಇಷ್ಟಕ್ಕೂ England ಇಂದ ಬೆಂಗಳೂರಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಮಾತನಾಡೋದಕ್ಕೆ ಈ ವ್ಯಕ್ತಿಗಿರುವಂತಹ ಅರ್ಹತೆ ಏನು? ಏನು ಅಂತ ಹೇಳಿದ್ರೆ, ಈಕೆ rss ವಿರೋಧಿ ಧೋರಣೆ, ಈಕೆಯ modiji ವಿರೋಧಿ ನಿಲುವು, ಭಾರತದ ಹಿಂದುತ್ವದ ವಿರುದ್ಧದ ಈಕೆಯ ಪ್ರಚೋದನಕಾರಿ ಟ್ವೀಟ್ಗಳು, ಅದೇ ರೀತಿ ಮಾತುಗಳು.
ಎಸ್, ಇಷ್ಟು ಗೊತ್ತಿದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಎಂಥ ಸ್ಥಾನಮಾನ ಬೇಕಾದ್ರೂ ಸಿಗತ್ತೆ ಬಿಡಿ. amulya ಲಿಯಾನ್ ಥರದ ಒಬ್ಬ ಬಾಯಿ ಬಡಕೆಯನ್ನ England ಕರೆಸೋದಕ್ಕೆ ಹೊರಟಿದೆ ಕರ್ನಾಟಕದ ಕಾಂಗ್ರೆಸ್ ಅಂತ ಹೇಳಿದ್ರೆ ಇವರ ದಾರಿದ್ರ್ಯದ ಬಗ್ಗೆ ಮಾತಾಡ್ಬೇಕೋ ಅಥವಾ ಅವಳ ಅದೃಷ್ಟದ ಬಗ್ಗೆ ಮಾತಾಡ್ಬೇಕೋ ಗೊತ್ತಾಗ್ತಿಲ್ಲ. ವೀಕ್ಷಕರೇ, ಫಸ್ಟ್ ಆಫ್ ಆಲ್ ಮೊನ್ನೆ ನಡೆದಂತಹ ಈ ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶ ಅನ್ನುವಂಥದ್ದು ಕಾಂಗ್ರೆಸ್ನಿಂದ ಸಂಭವಿಸ್ತಾ ಇರುವಂತಹ ಅತಿ ದೊಡ್ಡ ವ್ಯಂಗ್ಯ. ಇದೇ Congress deputy chief minister D K Shivakumar ಅವರ ತಮ್ಮ ಡಿ ksuresh ಕರ್ನಾಟಕವನ್ನ ಪ್ರತ್ಯೇಕ ದೇಶ ಮಾಡಬೇಕು ಅಂತ ಕೂಗಾಡ್ತಾರೆ. ಆದರೆ dkshivakumar ಮತ್ತು siddaramaiah ಸೇರ್ಕೊಂಡು ರಾಷ್ಟ್ರೀಯ ಐಕ್ಯತಾ ಸಮಾವೇಶ ಅಂತ ಮಾಡ್ತಾರೆ. ಎಂತಹ ವಿರೋಧಾಭಾಸ ನೋಡಿ. ಇನ್ನು ಸಂವಿಧಾನದ ಪ್ರಿಯಾಂಬಲ್ಗೆ ಎಪ್ಪತ್ತೈದು ವರ್ಷ ತುಂಬಿರುವಂತಹ ಸಂಭ್ರಮವನ್ನ ಆಚರಿಸ್ತೀವಿ ಅಂತ ಕಾಂಗ್ರೆಸ್ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುತ್ತೆ. ಎಸ್, ಇದನ್ನ ರಾಜ್ಯ ಸರ್ಕಾರದ ಕಾರ್ಯಕ್ರಮ ಅನ್ನೋ ಬದಲು ನಾನು ಕಾಂಗ್ರೆಸ್ ಕಾರ್ಯಕ್ರಮ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಸಂವಿಧಾನ ಕೇವಲ ಇವರ ಅಪ್ಪನ ಮನೆ ಸ್ವತ್ತು ಅನ್ನೋ ಹಾಗೆ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದಾರೆ. ಸಂವಿಧಾನ ಮತ್ತು ಏಕತೆಯ ಬಗ್ಗೆ ಮಾತನಾಡುವಂತಹ ಇದೇ ಜನ ಯಾಕೆ bjp, ಜೆಡಿಎಸ್ ಇವೆಲ್ಲದರ ನಾಯಕರನ್ನ, ಬಲಪಂಥೀಯರನ್ನ ಎಲ್ಲರನ್ನ ಒಳಗೊಳ್ಳುವಂತಹ ಯೋಚನೆ ಯಾಕೆ ಮಾಡಲಿಲ್ಲ? ವೈ? ದೇಶದಲ್ಲಿ ಒಂದು ramamandir ನಿರ್ಮಾಣ ಆದಾಗ ಪಕ್ಷಾತೀತವಾಗಿ ಆಹ್ವಾನ ಹೋಗುತ್ತೆ. ಆದರೆ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಸಭೆ ಮಾತ್ರ ಇವರು ಪಕ್ಷಕ್ಕೆ ಸೀಮಿತ ಮಾಡ್ಕೊಂಡ್ಬಿಡ್ತಾರೆ. ಇದು ಇವರು ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ನೀಡುವಂತಹ ಗೌರವ. ಇನ್ನು ಈ ಸಮಾವೇಶದಲ್ಲಿ ಸಂವಿಧಾನದ ಬಗ್ಗೆ, ಏಕತೆಯ ಬಗ್ಗೆ ನೆಪ ಮಾತ್ರಕ್ಕೂ ಕೂಡ ಮಾತನ್ನ ಆಡ್ಲೇ ಇಲ್ಲ. ಏನಿತ್ತು ಇದ್ದಿದ್ದೆಲ್ಲ ಬರೀ modiji ವಿರುದ್ಧದ ಮಾತು, rss ವಿರುದ್ಧದ ಮಾತು, ರಾಜಕೀಯ ಮಾತಾಡೋದಿಲ್ಲ ಅಂತ ಹೇಳ್ತಾ ಹೇಳ್ತಾ mallikarjunkharge ಇಡೀ ಭಾಷಣದ ತುಂಬ modiji ಬೈದಿದ್ದೇ ಬೈದಿದ್ದು. siddaramaiah, sitaramyachuri, ಎ ರಾಜ ಎಲ್ಲರ ಭಾಷಣದಲ್ಲೂ ಇದ್ದಿದ್ದು ಕೇವಲ ರಾಜಕೀಯ, ರಾಜಕೀಯ, ರಾಜಕೀಯ.
ಸಂವಿಧಾನ ಅಂತ ಹೇಳಿದ್ರೆ modiji ಬೈಯೋದಾ? ಸಂವಿಧಾನ ಅಂತ ಹೇಳಿದ್ರೆ rss ಅನ್ನ ದೂಷಣೆ ಮಾಡೋದಾ? ನಿಜಕ್ಕೂ ಭಾಷಣ ಕೇಳೋರಿಗೆ ಈ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಬಂದಿರತ್ತೆ. ಮುಂದೆ ಬರ್ತಾ ಇರುವಂತಹ ಲೋಕಸಭಾ ಚುನಾವಣೆಗೆ ಒಂಥರ ವಾರ್ಮ್ ಅಪ್ ಮ್ಯಾಚ್ ತರ ಇದ್ದಂತಹ ಕಾರ್ಯಕ್ರಮಕ್ಕೆ ಇವರು ಇಟ್ಟಂತಹ ಹೆಸರು ಸಂವಿಧಾನ ಮತ್ತು ರಾಷ್ಟ್ರೀಯ ಏಕತಾ ಸಮಾವೇಶ. ಎಸ್, ಇಂಥದ್ದೇ ಒಂದು ಪ್ರಚೋದನಕಾರಿ ಭಾಷಣಕ್ಕೋಸ್ಕರ England ಇಂದ nitashakaul ಅನ್ನುವಂತಹ ಎಡಬಿಡಂಗಿ ಬುದ್ಧಿಜೀವಿಯನ್ನ ಈ ಕಾಂಗ್ರೆಸ್ ಸರ್ಕಾರ ಕರೆಸ್ಕೊಳ್ತು. ಆದರೆ ನಾವಿಂಥವರಿಂದೆಲ್ಲ ನಮ್ಮ ಸಂವಿಧಾನವನ್ನ ಉಳಿಸ್ಕೊಳ್ಳುವಂಥ ಬಗ್ಗೆ ಪಾಠವನ್ನ ಕಲಿಬೇಕಾ? ಇಂಥವರು ಬಂದು ಭಾರತದ ಏಕತೆಯ ಬಗ್ಗೆ ಭಾಷಣವನ್ನ ಬಿಗಿಯುವಂತ ಅಗತ್ಯ ಇದೆಯಾ? ಸೊ ಮೋಟಾಭಾಯಿಗೆ ಇವಳ ಜಾತಕ ಮೊದಲೇ ಗೊತ್ತಿತ್ತು. ಇವಳು ಬರ್ತಾ ಇರುವಂತಹ ಉದ್ದೇಶ, ಬರ್ತಾ ಇರುವಂತಹ ಟೈಮ್ ಎಲ್ಲವನ್ನ ಕೂಡ ಕೇಂದ್ರ ಸರ್ಕಾರ ಮಾನಿಟರ್ ಮಾಡಿತ್ತು. ಫೆಬ್ರವರಿ ಇಪ್ಪತ್ತ ಮೂರಕ್ಕೆ bangaloreairport ಅಲ್ಲಿ ಇಳಿತಾ ಇದ್ದ ಹಾಗೇನೆ ಇಮಿಗ್ರೇಷನ್ ಅಥಾರಿಟಿ ಈಕೆಯನ್ನ ವಶಕ್ಕೆ ತಗೊಳುತ್ತೆ. ನಿಮ್ಮಂಥವರಿಗೆ ಭಾರತದ ನೆಲದ ಮೇಲೆ ಹೆಜ್ಜೆಡುವಂತಹ ಅರ್ಹತೆ ಕೂಡ ಇಲ್ಲ ಹೀಗೆ ಹೇಳಿ ಸೀದಾ ವಾಪಸ್ landonಗೆ ನಡಿ ಅಂತ ಕಳಿಸಿದ್ದಾರೆ. ತನ್ನನ್ನ ತಾನು ಕಾಶ್ಮೀರಿ ಪಂಡಿತ್ ವಂಶಸ್ಥೆ ಅಂತ ಹೇಳ್ಕೊಳ್ಳುವಂತಹ ಈಕೆ landon ಅಲ್ಲಿ ಕೂತು ಮಾತನಾಡೋದು ಕಾಶ್ಮೀರದ ಉಗ್ರವಾದಿಗಳ ಪರ. ಎಸ್, ಇವಳ ಟ್ವೀಟ್ಗಳು, ಈಕೆ ಕೋಟ್ಗಳು ಎಲ್ಲವೂ ಕೂಡ ಭಾರತದ ವಿರುದ್ಧ ಇರುತ್ತೆ, ಇಸ್ಲಾಂ ಪರವಾಗಿರುತ್ತೆ. ಈ ಹೆಂಗಸಿನ ಬಾಯಿಂದ ಭಾರತದ ಸಂವಿಧಾನದ ಪಾಠವನ್ನ ಕಲಿಬೇಕಾ? ಇವಳು ಭಾರತದ ಏಕತೆಯ ಬಗ್ಗೆ ಮಾತನಾಡ್ತಾಳೆ ಅಂತ ಹೇಳಿದ್ರೆ ಯಾರಾದ್ರೂ ನಂಬ್ತಾರ? ಇಂತಹ ಆಟ ಕೇಂದ್ರದಲ್ಲಿ ಕಾಂಗ್ರೆಸ್ ಇದ್ದಾಗ ನಡೀತಾ ಇತ್ತೋ ಏನೋ, ಆದರೆ ಈಗ ಹ್ಮ್ ಹ್ಮ್ ಚಾನ್ಸೇ ಇಲ್ಲ. nitashakaul ನನ್ನ ಹತ್ರ ಪಾಸ್ಪೋರ್ಟ್, ವೀಸಾ ಎಲ್ಲ ಇದ್ರೂ ಕೂಡ ನನ್ನ ಇಂಡಿಯಾಗೆ ಕಾಲಿಡೋದಕ್ಕೂ ಕೂಡ ಬಿಡ್ಲಿಲ್ಲ ಅಂತ ಗೋಳಾಡ್ತಾ ಇದೆಯಲ್ಲ. ಒಂದು ಮಾತನ್ನ ಅರ್ಥ ಮಾಡ್ಕೊ, ಭಾರತಕ್ಕೆ ಬರೋದಕ್ಕೆ ವೀಸಾ, ಪಾಸ್ಪೋರ್ಟ್ ಇರೋದು ಎಷ್ಟು ಮುಖ್ಯನೋ ಅಷ್ಟೇ ಭಾರತವನ್ನ ಗೌರವಿಸುವಂತಹ, ಭಾರತವನ್ನ ಪ್ರೀತಿಸುವಂತಹ ಹೃದಯ ಇರೋದು ಅಷ್ಟೇ ಮುಖ್ಯ. ದೇಶದ ವಿರುದ್ಧ, ಇಲ್ಲಿನ ಧರ್ಮದ ವಿರುದ್ಧ ದ್ವೇಷವನ್ನ ತುಂಬಿಕೊಂಡು ಬರುವಂತಹ ನಿನ್ನಂಥವರಿಗೆ ಯಾವ ವೀಸಾ ಇದ್ರೂ ಕೂಡ ಪ್ರವೇಶ ಸಿಗೋದಿಲ್ಲ, ನೆನಪಿರ್ಲಿ.
ಈ ಹೆಂಗಸು, ನಾನು England ನಿಂದ ಎಷ್ಟೊಂದು ಕಷ್ಟ ಪಡ್ಕೊಂಡು ಬಂದೆ, ಏರ್ಪೋರ್ಟಲ್ಲಿ ಏನೇನೆಲ್ಲ ಕಷ್ಟ ಆಯ್ತು, ಅವಮಾನ ಆಯ್ತು, ನೋವಾಯ್ತು, ಹೇಗೆ ನಾನು ಏರ್ಪೋರ್ಟಲ್ಲಿ ಪರದೇಸಿ ತರ ಬಿದ್ಕೊಂಡಿದ್ದೆ, ಆಮೇಲೆ ಹೇಗೆ ನಿರ್ದಯವಾಗಿ ವಾಪಸ್ ಕಳ್ಸಿದ್ರು, ಹೀಗೆ ಸೀರೀಸ್ ಆಫ್ ಟ್ವೀಟ್ ಅನ್ನ ಬರ್ಕೊಂಡು ಗಳಗಳ ಅಂತ ಅತ್ತಿದಾಳೆ. ಡಿಯರ್ ನಿತಾಶಾ, ಇದು ಬದಲಾಗಿರುವಂತಹ ಭಾರತ. ನಿಮ್ಮ ದೇಶದ್ರೋಹಿ ಚಿಂತನೆಯನ್ನ ಹೊತ್ಕೊಂಡು ಬಂದು ಇಲ್ಲಿ ವಿಸರ್ಜನೆ ಮಾಡಿ ಹೋಗೋದಕ್ಕೆ ಇಲ್ಲಿರೋದು ನೆಹರು ಫ್ಯಾಮಿಲಿಯ ಸರ್ಕಾರ ಅಲ್ಲ, ಈಗ ಇರುವಂಥದ್ದು ದೇಶಭಕ್ತ modiji ಯ ಸರ್ಕಾರ. ಅಂಡ್ ಇನ್ನೊಂದ್ಸಲ ಈ ರೀತಿಯಾದಂಥ ಉದ್ದೇಶವನ್ನ ಇಟ್ಕೊಂಡು ಏ ಟಿಕೆಟ್ ಬುಕ್ ಮಾತ್ರ ಮಾಡಬೇಡ. ಬರ್ತೀಯಾ ಬಾ, ನಿಮ್ಮ ಕುಟುಂಬದವರನ್ನ ಮಾತಾಡ್ಸ್ಕೊಂಡು ಫ್ರೆಂಡ್ಸನ್ನ ಮೀಟ್ ಮಾಡಿಕೊಂಡು ಬೇಕಾದ್ರೆ ramamandir ವಿಸಿಟ್ ಮಾಡಿ ಕೈ ಮುಗ್ದು ಆಶೀರ್ವಾದವನ್ನ ತಗೊಂಡೇ ಹೋಗು. ಅದು ಬಿಟ್ಟು ಸಂವಿಧಾನವನ್ನು ಉಳಿಸುವಂತಹ ನೆಪದಲ್ಲಿ ಈ ದೇಶವನ್ನು ಒಡೆಯೋದಕ್ಕೆ ಬಂದ್ರೆ ಈ ಸಲ ವಾಪಸ್ ಕಳಿಸಿದ್ದಾರೆ, ಮುಂದಿನ ಸಲ ಜೈಲಲ್ಲಿ ಕೊಳೆಯೋ ಹಾಗೆ ಆಗಬಹುದು. ಹುಷಾರ. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.